Hey guys, hi, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತಹ ಕಾರಣ ಏನಪ್ಪಾ ಅಂದ್ರೆ, ಹೌದು, ಬಿಗ್ ಬಾಸ್ ಟೀಮ್ ಇಂದ ಈಗಷ್ಟೇ ಒಂದು ಅಫಿಷಿಯಲ್ ಆಗಿ ಪ್ರೋಮೋ ರಿಲೀಸ್ ಆಗಿದೆ. ಆ ಒಂದು ಪ್ರೋಮೋದಲ್ಲಿ ಏನೇನೆಲ್ಲ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಮಾಹಿತಿನ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋನಾದ್ರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಫೇಸ್ಬುಕ್ ಅಲ್ಲಿ ಆದ್ರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು. ಹೌದು, ಸೊ ಈ ವಾರದಲ್ಲಿ ಮೊದಲನೇ ದಿನಾನೇ ಬಿಗ್ ಬಾಸ್ ಅವರು ಎಂಟು ಸ್ಪರ್ಧಿಗಳಿಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿರ್ತಾರೆ. ಏನಪ್ಪಾ ಅಂದ್ರೆ, ಹನುಮಂತ, ಕ್ಯಾಪ್ಟನ್ ಹನುಮಂತ ಅವ್ರನ್ನ ಹೊರತುಪಡಿಸಿ ಮಿಕ್ಕಂತ ಎಲ್ಲಾ ಸ್ಪರ್ಧಿಗಳು ಕೂಡ ನೇರವಾಗಿ ನಾಮಿನೇಷನ್ ಲಿಸ್ಟ್ ಅಲ್ಲಿ ಪಾಲ್ಗೊಳ್ತಿರ್ತಾರೆ. ಸೊ ಈ ಒಂದು ಇದರಲ್ಲಿ ಬಿಗ್ ಬಾಸ್ ಅವರು ಒಂದಷ್ಟು ಟಾಸ್ಕ್ ಗಳನ್ನ ಕೊಟ್ಟಿದ್ರು. ಆ ಟಾಸ್ಕ್ ಗಳಲ್ಲಿ ಯಾರು ಅತಿ ಉತ್ತಮವಾಗಿ ಆಡಿ ಅತಿ ಹೆಚ್ಚು ಪಾಯಿಂಟ್ಸ್ ಗಳನ್ನ ಗಳಿಕೆ ಮಾಡ್ತಾರೋ ಅದರಲ್ಲಿ ಒಬ್ಬ ಸ್ಪರ್ಧಿ ಈ ಒಂದು ನಾಮಿನೇಷನ್ ಇಂದ ಸೇಫ್ ಆಗ್ತಾನೆ ಅಂತಾನು ಕೂಡ ಬಿಗ್ ಬಾಸ್ ಅವರು ಈ ಒಂದು ಎಚ್ಚರಿಕೆನ ಕೊಟ್ಟಿದ್ರು. ಸೊ ಈ ಒಂದು ಆಟದಲ್ಲಿ ಅತಿ ಹೆಚ್ಚು ಪಾಯಿಂಟ್ಸ್ ಗಳನ್ನ ಗೆದ್ದಿರುವಂತಹ ಧನರಾಜ್ ಅವರು ಈ ಒಂದು ಎಲಿಮಿನೇಷನ್ ಇಂದ ಸೇಫ್ ಆಗಿರುವಂತದ್ದು. ಹೌದು, ಈ ವೀಕ್ ಅಲ್ಲಿ ಇಬ್ರು ಮಂದಿ ಎಲಿಮಿನೇಷನ್ ಇಂದ ಸೇಫ್ ಆಗಿರುವಂತದ್ದು ಧನರಾಜ್ ಹಾಗೂ ಹನುಮಂತ ಅವರು. ಸೊ ಇದಾದ ನಂತರ ಮನೆಯಿರುವಂತಹ ಎಂಟು ಸ್ಪರ್ಧಿಗಳಲ್ಲಿ ಆರು ಮಂದಿ ಇನ್ನ ನಾಮಿನೇಷನ್ ಲಿಸ್ಟ್ ಅಲ್ಲಿ ಇರುವಂತದ್ದು. ಸೊ ಈ ಒಂದು ಇದರಲ್ಲಿ ಹೌದು, ಇವತ್ತಿನ ದಿನ ಹತ್ರ ಬಂದ್ಬಿಟ್ಟಿದೆ. ಏನಪ್ಪಾ ಅಂದ್ರೆ ಇವತ್ತು ಆಕ್ಚುಲ್ ಆಗಿ ಎಲಿಮಿನೇಷನ್ ನಡೀತಿರುವಂತದ್ದು. ಹೌದು, ಸೊ ನಿನ್ನೆ ಹನ್ನೊಂದು ಗಂಟೆವರೆಗೂ, ಅಂದ್ರೆ ನಿನ್ನೆ ರಾತ್ರಿ ಹನ್ನೊಂದು ಗಂಟೆವರೆಗೂ ನಾಮಿನೇಷನ್ ಲಿಸ್ಟ್ ಓಪನ್ ಆಗಿತ್ತು, ಅಂದ್ರೆ ವೋಟಿಂಗ್ ಲಿಸ್ಟ್ ಓಪನ್ ಆಗಿತ್ತು. ಸೊ ನಿನ್ನೆ ಹನ್ನೊಂದು ಗಂಟೆಗೆ ಕ್ಲೋಸ್ ಆಯಿತು. ಅಂದ್ರೆ ನಿನ್ನೆನೆ ಈ ಒಂದು ಎಲಿಮಿನೇಷನ್ ಪ್ರಕ್ರಿಯೆ ನಡೆದೋಗಿದೆ. ಸೊ ಇವತ್ತು ಈ ಒಂದು ಎಪಿಸೋಡ್ ಪ್ಲೇ ಆಗ್ತಿರುವಂತದ್ದು. ಸೊ ನಾಮಿನೇಷನ್ ಲಿಸ್ಟ್ ಅಲ್ಲಿ ಇರುವಂತದ್ದು ಯಾರ್ಯಾರಪ್ಪ ಅಂದ್ರೆ ತ್ರಿವಿಕ್ರಮ್, ಭವ್ಯ, ರಜತ್, ಮೋಕ್ಷಿತಾ, ಮಂಜು ಹಾಗೂ ಗೌತಮಿ ಅವರು ಈ ಒಂದು ನಾಮಿನೇಷನ್ ಲಿಸ್ಟ್ ಅಲ್ಲಿ ಇರುವಂತದ್ದು. ಸೊ ಈಗ ಪ್ರತಿ ವಾರಗಳಲ್ಲೂ ಕೂಡ ಕಿಚ್ಚ ಸುದೀಪ್ ಅವರು ಒಂದೊಂದು ಟಾಸ್ಕ್ ನ ನಡೆಸ್ತಿದ್ರಪ್ಪ ಅಂದ್ರೆ, ಸೊ ನಿಮ್ಮ ಪ್ರಕಾರ ನಾಮಿನೇಷನ್ ಲಿಸ್ಟ್ ಇರುವಂತಹ ಸ್ಪರ್ಧಿಗಳಲ್ಲಿ ಯಾವ ಸ್ಪರ್ಧಿ ಎಲಿಮಿನೇಟ್ ಆಗಬೇಕು ಮತ್ತೆ ಕಾರಣ ಏನು ಅಂತ ಸೊ ಪ್ರತಿ ಒಂದು ವೀಕೆಂಡ್ ಅಲ್ಲೂ ನಮ್ಮ ಕಿಚ್ಚ ಸುದೀಪ್ ಅವರು ನಡೆಸ್ತಿದ್ರು. ಸೊ ಅದೇ ರೀತಿ ಈಗಲೂ ಕೂಡ ಬಿಗ್ ಬಾಸ್ ಅವರು ನಡೆಸ್ತಿರುವಂತದ್ದು ಏನಪ್ಪಾ ಅಂದ್ರೆ, ನಾಮಿನೇಷನ್ ಲಿಸ್ಟ್ ಅಲ್ಲಿ ಇರುವಂತಹ ಸ್ಪರ್ಧಿಗಳ ಫೋಟೋ ಸ್ವಿಮ್ಮಿಂಗ್ ಪೂಲ್ ಪಕ್ಕದಲ್ಲಿ ಇಟ್ಟಿರುವಂತದ್ದು. ಸೊ ಒಬ್ಬ ಸ್ಪರ್ಧಿ ಬಂದು ಯಾರು ನಾಮಿನೇಟ್ ಆಗ್ಬೇಕು, ಕಾರಣ ಎಂತಕ್ಕೆ ಅಂತ ಈ ಒಂದು ಕಾರಣನ ಕೊಟ್ಟು ಅವರೊಂದು ಫೋಟೋನ ಸ್ವಿಮ್ಮಿಂಗ್ ಪೂಲ್ಗೆ ಹಾಕ್ಬೇಕಾಗುತ್ತೆ. ಸೊ ಈ ಒಂದು ಇದರಲ್ಲಿ ಪ್ರತಿಯೊಬ್ರು ಕೂಡ ಒಬ್ಬೊಬ್ರು ಹೆಸರನ್ನ ತಗೊಂತಾರೆ. ಆ ಗೌತಮಿ ಅವರು ತ್ರಿವಿಕ್ರಮ್ ಹೆಸರು ಆಗಿರ್ಬೋದು, ಭವ್ಯಗೌಡ ಅವರು ಮಂಜು ಹೆಸರು, ಮಂಜು ಭವ್ಯಗೌಡ ಹೆಸರು. ಸೊ ಈ ರೀತಿಯಾದಂತ ಹೆಸರುಗಳನ್ನ ತಗೊಂಡು ಸ್ವಿಮ್ಮಿಂಗ್ ಪೂಲ್ ಹಾಕಿದ್ದು ಈ ಒಂದು ಪ್ರೊಮೋದಲ್ಲಿ ಹೈಲೈಟ್ ಆಗಿ ಕಾಣ್ತಾ ಇದೆ. ಸೊ ಇದಾದ ನಂತರ ಸೊ ಈಗ ಆಕ್ಚುಲ್ ಆಗಿ ಎಲಿಮಿನೇಷನ್ ವಿಚಾರಕ್ಕೆ ಬಂದ್ರೆ, ಹೌದು, ಬಿಗ್ ಬಾಸ್ ಅವರು ಒಬ್ಬೊಬ್ಬ ಸ್ಪರ್ಧಿಗಳನ್ನೇ ಮುಂದೆ ಮುಂದೆ ಕಳಿಸಿ ಈ ಒಂದು ನಾಮಿನಿ ಅಂದ್ರೆ ಎಲಿಮಿನೇಷನ್ ಪ್ರಕ್ರಿಯೆ ನಡೆಸ್ತಿರುವಂತದ್ದು ನಮ್ಗೆ ಇಲ್ಲಿ ಹೈಲೈಟ್ ಆಗಿ ಕಾಣ್ತಾ ಇದೆ. ನೋಡೋಣ ಈ ಈ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಯಾವ ಒಬ್ಬ ಸ್ಪರ್ಧಿ ಎಲಿಮಿನೇಟ್ ಆಗ್ತಾರೆ ಮತ್ತೆ ಸೊ ಯಾವ ಒಬ್ಬ ಸ್ಪರ್ಧಿ ಎಲಿಮಿನೇಟ್ ಆಗ್ತಾನೆ ಅಂತ ನೋಡೋಣ. ನಿಮ್ಮ ಪ್ರಕಾರ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.